C B I P L cup ಗೆದ್ದ ಸಂಭ್ರಮಾಚರಣೆ ವಿಧಾನಸೌಧ ಮುಂಭಾಗ ನಡೆದಾಗ ಸಾವಿರಾರು ಸಂಖ್ಯೆಯಲ್ಲಿ ಸೇರಿದ ಅಭಿಮಾನಿಗಳು, ಆರ್ ಸಿ ಬಿ ಅಭಿಮಾನಿಗಳು ನೋಡಿ ಹೇಗೆ ಇದೆಲ್ಲ ಇದು ಕೆಂಪೇಗೌಡ ಪ್ರತಿಮೆ ಮುಂಭಾಗ ಯಾವ ರೀತಿ ಈ ಥರ ಹಾಕಿದ ಒಂದು ಬ್ಯಾರಿಕೇಡ್ಗಳನ್ನು ದಾಂಧಲೆ ಮಾಡಿ ಎಲ್ಲ ಹೋಗಿದೆ. ಸಾವಿರಾರು ಸಂಖ್ಯೆಯಲ್ಲಿ ಸೇರಿದ ಈ ಭಾಗದಲ್ಲಿ ಆಲ್ಮೋಸ್ಟ್ ಒಂದು ಐವತ್ತು ಸಾವಿರದಿಂದ ಒಂದು ಲಕ್ಷ ಜನ ಸೇರಿದ್ದು. ಅಲ್ಲಿ ವಿಧಾನಸೌಧ ಮುಂಭಾಗದಲ್ಲಿ ಅವರಿಗೆ ನಾಗರಿಕ ಸನ್ಮಾನ ಏರ್ಪಡಿಸಿದ್ರು ಮುಖ್ಯಮಂತ್ರಿಗಳು ಮತ್ತು ಸರ್ಕಾರದ ವತಿಯಿಂದ. ಆ ಸಮಯದಲ್ಲಿ ವಿರಾಟ್ ಕೊಹ್ಲಿ ಮತ್ತು ಆರ್ ಸಿ ಬಿ ತಂಡದ ಅಭಿಮಾನಿಗಳು ರಾಜ್ಯದ ವಿವಿಧ ಭಾಗಗಳಿಂದ ಆಗಮಿಸಿದ ಪ್ರವಾಹದೋಪಾದಿಯಲ್ಲಿ ಬಂದವರು ಸೇರಿದ್ರು. ನೋಡಿ ಇದೆಲ್ಲ ಯಾವ ರೀತಿ ದಾಂಧಲೆ ಮಾಡಿ ಎಲ್ಲ ರೀತಿನ ಇದು ಹೇಗೆ ಇಡೀ ಗ್ರಿಲ್ಗಳನ್ನೇ ಮುರಿದು ಹಾಕ್ಬಿಟ್ಟಿದ್ದಾರೆ ನೋಡಿ. ಈ ಮರಗಳಲ್ಲೆಲ್ಲ ಹತ್ತಿ ಇಲ್ಲೆಲ್ಲ ದಾಂಧಲೆ ಮಾಡಿ ಇದೆಲ್ಲ ಗ್ರಿಲ್ಲು ಸಂಪೂರ್ಣ ಹಾಳಾಗಿದೆ ನೋಡಿ. ಇದು ಹ್ಞೂ ಇಲ್ಲೂ ಒಂದು ಸಣ್ಣ ಪ್ರಮಾಣದ ನಿಮಗೆ ಸ್ಟಂಪಿಡ್ ಆಗಿತ್ತು, ಕಾಲು ತುಳಿತ ಆಯಿತು. ಆದರೆ ಯಾವುದು ವಿಧಾನಸೌಧ ಮುಂಭಾಗದಲ್ಲಿ ಯಾವುದು ಅನಾಹುತ ಆಗಿಲ್ಲ. ಆದರೆ ಚಿನ್ನಸ್ವಾಮಿ ಸ್ಟೇಡಿಯಂ ಮಾತ್ರ ಅಲ್ಲಿ ಅನಾಹುತ ಆಗಿ ಹನ್ನೊಂದು ಮಂದಿ ಅಮಾಯಕರು ಸಾವನ್ನಪ್ಪಿದ್ದಾರೆ. ನೋಡಿ, ಯಾವುದೇ ಪೂರ್ವ ತಯಾರಿ ಇಲ್ಲ, ಸಿದ್ಧತೆಯಲ್ಲಿ ಏಕಾಏಕಿ ಸಂಭ್ರಮಾಚರಣೆ ತರಾತುರಿಯಲ್ಲಿ ಮಾಡೋದ್ರಿಂದ ಸರ್ಕಾರ ಈ ಜವಾಬ್ದಾರಿ ಹೊರಬೇಕಾಗತ್ತೆ. ಅನಾಹುತ ಜವಾಬ್ದಾರಿ ಸಂಪೂರ್ಣ ಸರ್ಕಾರನೇ ಹೊರಬೇಕಾಗತ್ತೆ. ಯಾಕಂದರೆ ಸರ್ಕಾರಕ್ಕೆ ಎಲ್ಲ ರೀತಿ ಮಾಹಿತಿ ಇದ್ದರೂ ಜನ ಎಷ್ಟು ಜನ ಬರ್ತಾರೆ, ಅಭಿಮಾನಿಗಳು ಹದಿನೆಂಟು ವರ್ಷದ ಕಪ್ ಗೆದ್ದ ಮೇಲೆ ಬರ್ತಾರೆ ಅಂದಾಗ ನೋಡಿ ಜನ ಸೇರಿ ಏನು ಎಲ್ಲ ಗ್ರಿಲ್ಗಳನ್ನೆಲ್ಲ ಮುರಿದು ಹಾಕ್ಬಿಟ್ಟಿದ್ದಾರೆ. ಇದು ಕೆಂಪೇಗೌಡರ ಅಷ್ಟೇ ಆಯಿತು. ವಿಧಾನಸೌಧ ಮುಂಭಾಗ ಯಾವ ಥರ ನೋಡಿ ಈ ಥರ ಎಲ್ಲ ಕಡೆ ದಾಂಧಲೆ ಮಾಡಿಬಿಟ್ಟಿದ್ದಾರೆ. ಎಲ್ಲ ಜನ ಸಾಗರವೇ ಸೇರಿತ್ತು. ಇವತ್ತು ಎಂದಿನಂತೆ ಜನಜೀವನ ಇದೆ, ಎಲ್ಲ ಬಂದು ತಮ್ಮ ಫೋಟೋಗಳನ್ನ ತಗೊಳ್ತಾ ಇದ್ದಾರೆ. ನೋಡಿ, ಇದು ದೃಶ್ಯಗಳು ನಿಮಗೆ ಇವತ್ತು ತೋರಿಸ್ತಾ ಇದ್ದೀವಿ. ಧನ್ಯವಾದ. ನಮಸ್ಕಾರ ಫ್ರೆಂಡ್ಸ್, ಇದು R C B cup I P L cup ಗೆದ್ದ ಹಿನ್ನೆಲೆಯಲ್ಲಿ ಹದಿನೆಂಟು ವರ್ಷದ ನಂತರ I P L cup ಗೆದ್ದ ಹಿನ್ನೆಲೆಯಲ್ಲಿ ವಿಜಯೋತ್ಸವ ನಡೀತು ವಿಧಾನಸೌಧ ಮುಂಭಾಗ. ವಿಧಾನಸೌಧ ಮುಂಭಾಗದಲ್ಲಿ ನಡೆದ ವಿಜಯೋತ್ಸವದಲ್ಲಿ ಸಾವಿರಾರು ಜನ ಸೇರಿದ್ರು. ಈ ಏರಿಯಾದಲ್ಲಿ ಸಾವಿರಾರು ಜನ ಸೇರಿದ್ರು. ಬುಧವಾರ ನೋಡಿ ಇಲ್ಲಿಯ ಗಾರ್ಡನ್ಗಳು, ಇಲ್ಲಿಯ ಹುಲ್ಲು ಹಾಸುಗಳು ಎಲ್ಲ ದಾಂಧಲೆ ಮಾಡಿ ತುಳಿದು ಹಾಕಿದ್ದಾರೆ. ಈ ಏರಿಯಾದಲ್ಲಿ ಸಾವಿರಾರು ಜನ ಸೇರಿದ್ರು. ಫಸ್ಟ್ ಇಲ್ಲಿ ಅವರಿಗೆ ಸನ್ಮಾನ ಮಾಡ್ತಾರೆ ಸರ್ಕಾರದ ವತಿಯಿಂದ, ನಾಗರಿಕ ಸನ್ಮಾನ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸರ್ಕಾರದ ಪ್ರತಿನಿಧಿಗಳು ಇಲ್ಲಿ ವಿರಾಟ್ ಕೊಹ್ಲಿ ಮತ್ತು ಅವರ ತಂಡ, ಪಾಟೀದಾರ್ ಮತ್ತು ತಂಡಕ್ಕೆ ಇಲ್ಲಿ ಸನ್ಮಾನ ಮಾಡಿದ್ರು. ಅವಾಗ ಅಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಸೇರಿದ್ರು. ಒಂದು ಕಿಲೋಮೀಟ್ರ್ ವ್ಯಾಪ್ತಿಯೊಳಗೆ ಒಂದು ಐವತ್ತರಿಂದ ಒಂದು ಲಕ್ಷ ಜನ ಸೇರಿದ್ರು ವ್ಯಾಪ್ತಿಯಲ್ಲಿ. ನಿನ್ನೆಯಲ್ಲಿ ಜನ ಒಂದು ಇರುವೆ ಹಾಸದಂತೆ ಜನ ಸಾಗರವೇ ಸೇರಿತ್ತು. ಇದು ವಿಧಾನಸೌಧದ ಮುಂಭಾಗ. ಇಲ್ಲಿಂದ ನುಗ್ಗಿದ ಗ್ರೂಪ್ ಅಥವಾ ಕ್ರೌಡು ಅಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಕಡೆ ಹೋಯಿತು. ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಅಲ್ಲಿ ಆದ ಒಂದು ಕಾಲು ತುಳಿತದಲ್ಲಿ ಸುಮಾರು ಹನ್ನೊಂದು ಮಂದಿ ಅಮಾಯಕರು ಸಾವನ್ನಪ್ಪಿದ್ದಾರೆ. ಇಲ್ಲೂ ಸಣ್ಣ ಮಟ್ಟಿಗೆ ಕಾಲು ತುಳಿತ ಆಗಿತ್ತು, ಆದರೆ ಅಂಥ ದೊಡ್ಡ ಅನಾಹುತ ಆಗಿಲ್ಲ. ಅದು ತರಾತುರಿಯಲ್ಲಿ ನಿನ್ನೆ ವಿಜಯೋತ್ಸವ ಸಂಭ್ರಮಾಚರಣೆ ಮಾಡಿದ್ದು, ಯಾವುದೇ ಸಿದ್ಧತೆ ಇಲ್ಲದೆ, ಯಾವುದೇ ಪೂರ್ವ ತಯಾರಿ ಇಲ್ಲದೆ ಇದೆಲ್ಲ ಮಾಡಿದ್ದು. ಇಲ್ಲೆಲ್ಲ ಹುಲ್ಲು ಹಾಸಿನ ಮೇಲೆಲ್ಲ ಫುಲ್ಲು ಸಾವಿರಾರು ಜನ ಸಂಖ್ಯೆಯಲ್ಲಿ ನಿನ್ನೆ ನಡೆದಿದ್ರು. ಅಭಿಮಾನಿಗಳು ಒಂದೇ ಸಮನೆ ಬಂದುಬಿಟ್ಟಿದ್ರು. ಆದರೆ ಸರ್ಕಾರ ಆಗಲಿ, ಕೆ ಸಿ ಎ ಆಗಲಿ ಮತ್ತು I P L ಆಯೋಜಕರಾಗಲಿ ಅಥವಾ ಆರ್ ಸಿ ಬಿ ತಂಡದವರಾಗಲಿ ಯಾವುದೇ ಸಿದ್ಧತೆ ಇಲ್ಲದೆ ಏಕಾಏಕಿ ಈ ಥರ ಒಂದು ವಿಜಯೋತ್ಸವ ಸಂಭ್ರಮಾಚರಣೆ ಮಾಡ್ತೀವಂತ ಮಾಧ್ಯಮಗಳಲ್ಲಿ ಸುದ್ದಿ ಬಂದ ಹಿನ್ನೆಲೆಯಲ್ಲಿ ಜನ ಬೆಂಗಳೂರಿನ ಮೂಲೆ ಮೂಲೆಗಳಿಂದ, ರಾಜ್ಯದ ವಿವಿಧ ಭಾಗಗಳಿಂದ ಅಭಿಮಾನಿಗಳು ಆಗಮಿಸಿದರು. ಎಲ್ಲ ಹುಲ್ಲು ಹಾಸೆಲ್ಲ ತುಂಬ ಹೋಗಿದ್ರು. ಇಲ್ಲಿ ನೋಡಿ, ಎಲ್ಲ ಎಲ್ಲ ಗಿಡ ಗಂಟೆಗಳೆಲ್ಲ ಯಾವ ಥರ ದಂಧೆ ಮಾಡಿ ಹಾಕಿದ್ದಾರೆ ನೋಡಿ. ಅದು ವಿಧಾನಸೌಧದ ಮುಂಭಾಗದಲ್ಲಿ ಆಗಿತ್ತು. ಸರ್ಕಾರದ ಯಾವುದೇ ಪೂರ್ವ ಸಿದ್ಧತೆಯೂ ಇಲ್ಲ, ಯಾವುದೇ ಸರಿಯಾದ ಭದ್ರತಾ ವ್ಯವಸ್ಥೆ ಇಲ್ಲದೆ ಈ ಥರ ಏಕಾಏಕಿ ಸಂಭ್ರಮಾಚರಣೆ ಮಾಡಿದ ಹಿನ್ನೆಲೆಯಲ್ಲಿ ಈ ಥರ ಅನಾಹುತ ನಡೀತು. ಹನ್ನೊಂದು ಮಂದಿ ಅಮಾಯಕರು, ಅದು ತುಂಬ ಯಂಗ್ ಯಂಗ್ ಏಜ್ನಲ್ಲಿ ತಮ್ಮ ಸಹ ತಮ್ಮ ಜೀವ ಕಳ್ಕೊಂಡಿದ್ದಾರೆ. ಈಗ ಅವರ ಮನೆಯವರ ರೋದನ ಅಥವಾ ಕುಟುಂಬದ ರೋದನ ಮುಗಿಲು ಮುಟ್ಟಿದೆ. ಅಂಥ ಅನಾಹುತಕ್ಕೆ ಒಂದು ಸರ್ಕಾರ ಅಥವಾ ಇಷ್ಟೆಲ್ಲ ಆಧುನಿಕ ಕಾಲದಲ್ಲೂ ಸರ್ಕಾರ ಯಾವುದೇ ಸಿದ್ಧತೆ ಮಾಡದೆ ಅಥವಾ ಆಯೋಜಕರು ಯಾವುದೇ ಸಿದ್ಧತೆ ಮಾಡದೆ ಇದೆಲ್ಲ ನಡೆಸಿದ ಹಿನ್ನೆಲೆಯಲ್ಲಿ ಈ ಈಗ ಅನಾಹುತ ನಡೆದಿದೆ. ಇಡೀ ಕರ್ನಾಟಕವೇ ಅಥವಾ ಜಗತ್ತಿನಾದ್ಯಂತ ಇದಕ್ಕೆ ತುಂಬ ದೊಡ್ಡ ರಿಯಾಕ್ಷನ್ ಬರ್ತಾ ಇದೆ, ಖಂಡಿಸ್ತಾ ಇದ್ದಾರೆ. ಈ ರೀತಿ ಯಾಕೆ ಮಾಡಬಾರ್ದು, ಮಾಡಬೇಕಾಗಿತ್ತು ತರಾತುರಿಯಲ್ಲಿ ಒಂದೆರಡು ದಿನ ಟೈಮ್ ತಗೊಂಡು ಸಿದ್ಧತೆ ಮಾಡಿ ಈ ಥರ ಒಂದು ಸಂಭ್ರಮಾಚರಣೆ ಮಾಡ್ಬೋದಾಯಿತು. ಅಷ್ಟು ತರಾತುರಿಯಲ್ಲಿ ಮಾಡುವ ಅಗತ್ಯ ಏನಿತ್ತು ಅನ್ನೋದು ಈಗ ಸರ್ಕಾರವನ್ನು ಪ್ರಶ್ನೆ ಕೇಳ್ತಾ ಇದ್ದಾರೆ. ಸರ್ಕಾರ ಈಗ ಮ್ಯಾಜಿಸ್ಟ್ರಿಯಲ್ ತನಿಖೆಗೆ ಆದೇಶ ಕೊಟ್ಟಿದೆ. ಏನೇ ತನಿಖೆ ಮಾಡಿದ್ರು ಹನ್ನೊಂದು ಜನ ಸಾವು, ಹನ್ನೊಂದು ಅಂದರೆ ಒಂದು ಕ್ರಿಕೆಟ್ ಟೀಮ್, ಒಂದು ಕ್ರಿಕೆಟ್ ಟೀಮೇ ಇಲ್ಲಿ ಸತ್ತೋಗಿದೆ ಅಂತಲೇ ಹೇಳ್ಬೋದು. ಕ್ರಿಕೆಟ್ ತಂದ್ರೆ ಹನ್ನೊಂದು ಜನ ಆಡ್ತಾರೆ, ಇಲ್ಲಿ ಹನ್ನೊಂದು ಜನನೂ ಸಾವನ್ನಪ್ಪಿದ್ದಾರೆ. ಇಡೀ ಒಂದು ಕ್ರಿಕೆಟ್ ತಂಡನೇ ಇಲ್ಲಿ ಸಾವನ್ನಪ್ಪಿದೆ ಅಂತಲೇ ಹೇಳ್ಬೋದು. ಆ ಥರ ದುರಂತ ಆಗಿದೆ. ಈ ವಿಧಾನಸೌಧದ ಮುಂಭಾಗನೂ ತುಂಬ ದಾಂಧಲೆಗಳಾಗಿದೆ. ಇವತ್ತೆಲ್ಲ ಸರಿ ಮಾಡ್ತಾ ಇದ್ದಾರೆ. ಅಲ್ಲಿ ಆ ಗಿಡಗಳೆಲ್ಲ ಕಿತ್ತು ಹೋದ ಗಿಡ ಎಲ್ಲ ಇವರು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್, ತೋಟಗಾರಿಕೆ ಇಲಾಖೆಯವರು ಸರಿ ಮಾಡ್ತಾ ಇದ್ದಾರೆ ನೋಡಿ. ಈ ಥರ ಆಗಿದೆ ನಿಮಗೆ ದುರಂತ ಬುಧವಾರದ್ದು. ಈ R C B I P L cup ಗೆದ್ದ ಹಿನ್ನೆಲೆಯಲ್ಲಿ ಇಂಥ ಅನಾಹುತ ಸಂಭವಿಸಿದೆ.